ಏಪ್ರಿಲ್ 28ರಂದು ಬೆಳಗಾವಿಯಲ್ಲಿ ಸಂವಿಧಾನ ಬಚಾವ್ ಕಾಂಗ್ರೆಸ್ ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದೆ. ಬೆಳಗಾವಿಯಲ್ಲಿ ಸಂವಿಧಾನ ಬಚಾವ್ ಬೃಹತ್ ಸಮಾವೇಶ ಏಪ್ರಿಲ್ 28, 2025ರಂದು ಬೆಳಗಾವಿ ಸಿಪಿಎಡ್ ಮೈದಾನದಲ್ಲಿ ನಡೆಯಲಿದ್ದು, ಅದರ ಪೂರ್ವಭಾವಿ ಸಿದ್ಧತೆ ಕುರಿತು ಇಂದು ಬೆಳಗಾವಿ ಕಾಂಗ್ರೆಸ್ ಭವನದಲ್ಲಿ ಸಭೆಯನ್ನು ಕರೆಯಲಾಗಿತ್ತು. ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಗ್ರಾಮೀಣ ಅಧ್ಯಕ್ಷರಾದ ವಿನಯ್ ನವಲಗಟ್ಟಿ ಅವರ ಉಪಸ್ಥಿತಿಯಲ್ಲಿ ಬೆಳಗಾವಿಯಲ್ಲಿ ನಡೆಯುವ ಸಂವಿಧಾನ ಬಚಾವ್ ಕಾರ್ಯಕ್ರಮದ ಪೂರ್ವಭಾವಿ ಸಿದ್ಧತೆಗಳ ಕುರಿತು ಚರ್ಚೆ ನಡೆಸಲಾಯಿತು. ಎಐಸಿಸಿ ಜನರಲ್ ಸೆಕ್ರೆಟರಿ ಪಳೀನ್ ಅಪ್ಪನ್ ಕಾರ್ಯಕ್ರಮದ ಸಿದ್ಧತೆಗಳ ಕುರಿತು ಚರ್ಚೆ ನಡೆಸಿದರು. ನಂತರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಕೇಳಿಕೊಂಡರು. ಇದೇ ಸಂದರ್ಭದಲ್ಲಿ Panchayat Swaraj Samachar ವಾಹಿನಿಯೊಂದಿಗೆ ಮಾತನಾಡಿದ ಎಐಸಿಸಿ ಜನರಲ್ ಸೆಕ್ರೆಟರಿ ಪಳೀನ್ ಅಪ್ಪನ್ ಅವರು, ಕೇಂದ್ರ ಸರ್ಕಾರ ಸಂವಿಧಾನದ ವಿರುದ್ಧ ಕಾರ್ಯನಿರ್ವಹಿಸುತ್ತಾ ಇದೆ. ಸಂವಿಧಾನದ ರಕ್ಷಣೆಗಾಗಿ ಹಾಗೂ ಸಂವಿಧಾನದ ಉಳಿವಿಗಾಗಿ ಕಾಂಗ್ರೆಸ್ ಪಕ್ಷ ಯಾವತ್ತೂ ಶ್ರಮಿಸಲಿದೆ. ಈಗಾಗಲೇ ರಾಜ್ಯದಲ್ಲಿ ಸಂವಿಧಾನ ಬಚಾವ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜನರಿಗೆ ಸಂವಿಧಾನದ ವಿಷಯ ಆಧಾರಿತವಾಗಿ ಮನವರಿಕೆ ಮಾಡುತ್ತಾ ಬಂದಿದ್ದೇವೆ. ಕೇಂದ್ರ ಸರ್ಕಾರದ ನೀತಿಗಳಿಂದಾಗಿ ಬೆಲೆ ಏರಿಕೆ ಹಾಗೂ ನಿರುದ್ಯೋಗಿ ಹಾಗೂ ಅನೇಕ ಸಮಸ್ಯೆಗಳನ್ನು ಜನಸಾಮಾನ್ಯರು ಎದುರಿಸುತ್ತಿದ್ದಾರೆ. ಜನರ ಪರವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕರು ಹಾಗೂ ಬೆಳಗಾವಿ ಮಹಾನಗರ ಕಾಂಗ್ರೆಸ್ ಅಧ್ಯಕ್ಷರಾದ ಆಸಿಫ್ ರಾಜು ಸೇಠ್, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರಾದ ರಾಜಾ ಸಲೀಂ, ಕಾಂಗ್ರೆಸ್ ಜಿಲ್ಲಾ general secretary Basavaraj Shiggavi, Mohan Reddy, KPCC secretary Hanumannavar, ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಮಂಜುನಾಥ್ ಕಾಂಬ್ಳೆ, ಆಸಿಫ್ ಯಲ್ಗಾರ್, ಬೆಳಗಾವಿ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಲತಾ ಮಾನೆ ಹಾಗೂ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು, ಮಹಿಳಾ ಘಟಕದ ಪದಾಧಿಕಾರಿಗಳು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು.
ಬೆಳಗಾವಿಯಲ್ಲಿ ಈಗಾಗಲೇ ಭಾರತೀಯ ಜನತಾ ಪಕ್ಷ ತನ್ನ ಜನ ಆಕ್ರೋಶವನ್ನು ಮಾಡ್ತಾ ಬಂದಿದೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಮತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಈಗಾಗಲೇ ಅದ್ರ ಕೌಂಟರ್ ಕೊಡುವಂತಾಗಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಪಕ್ಷನೂ ಕೂಡ ಬೆಲೆ ಏರಿಕೆ ಕುರಿತಾಗಿ ಒಂದು ಜನ ಆಂದೋಲನವನ್ನ ಮಾಡ್ತಾ ಇದ್ದಾರೆ. ಇದು ಬೆಳಗಾವಿಯಲ್ಲಿ 28 ತಾರೀಕಿಗೆ ನಡೆಯುತ್ತಿರುವಂತಹ ಜನ ಆಂದೋಲನ ತಯಾರಿ ಕಾರ್ಯಕ್ರಮಗಳಿಗೆ ಇಂದು ಬೆಳಗಾವಿ ಕಾಂಗ್ರೆಸ್ ಆಫೀಸ್ನಲ್ಲಿ ಒಂದು ಸಭೆಯನ್ನು ನಡೆಸಲಾಗಿದೆ. ಅದರಂತೆಯೇ ಎಐಸಿಸಿ ಜನರಲ್ ಸೆಕ್ರೆಟರಿ ಅವರು ಇಲ್ಲಿದ್ದಾರೆ, ಅವ್ರ ಜೊತೆ ನಾವು ಮಾತಾಡೋಣ. ಸರ್, क्या है ये अभी प्रोग्राम कैसे कर रहे हैं?
सी, 28th morning 10 बजे, 11 बजे शुरू होता है। हम इधर सीपेट ग्राउंड में संविधान बचाओ अभियान रैली, ये हमारा बेंगलुरु में फ्रीडम पार्क में हुआ, उसका कंटिन्यूशन जोनल वाइज कर रही है पूरी राज्यों में। वो सेकेंड लेवल पे इधर बेलगामी में हो रहे। हमारा सारा नेता लोग, Honourable Congress President, General Secretary Organisation, हमारा इंचार्ज जनरल सेक्रेटरी, सब लोग आ रही है। ये 40 डेज का प्रोग्राम चार्ट है। ये संविधान बचाओ रैली का क्या क्या आज संविधान के नाम पे दुख हो रही है, तो वो हम आम जनता के पास लेके जाने के लिए यही प्रोग्राम कर रही है। दूसरी जगह पे प्राइस राइज का मुद्दे है, तो प्राइस राइज को वो बात भी हम लेके जा रही है। तो आम जनता के पास पैम्पलेट लेके घर घर तक लेके जाने के लिए एक प्रोग्राम चार्ट बना है। ये जोनल है, उसके बाद जिला में होगा, असेंबली लेवल, ब्लॉक लेवल और घर घर तक लेके जाएगा। कैसे हमारा गारंटी किया, उसी हिसाब से यही बात भी हम लेके जा रहे हैं।
ವರದಿ ರತ್ನಾಕರ ಗೌಂಡಿ, ಕಾಂಗ್ರೆಸ್ ಭವನ್, ಬೆಳಗಾವಿ.